ನಮಸ್ಕಾರ ಅಂತ ಅಂದ್ರೆ ಹೇ ಅಂತ ಉತ್ತರಿಸ್ತಾರೆ. DK SHIVAKUMAR ತಮ್ಮ ವ್ಯಕ್ತಿತ್ವವನ್ನ ಬದಲಿಸಿಕೊಳ್ಬೇಕು. ಡಿಕೆಗೆ ಪಕ್ಷದಲ್ಲಿ ದೋಸ್ತ್ಗಳಿಗಿಂತ ದುಶ್ಮನ್ಗಳೇ ಹೆಚ್ಚಾಗಿದ್ದಾರೆ. ನಮಸ್ಕಾರ ಅಂದ್ರೆ ಹೇ ಅಂತ ಉತ್ತರಿಸ್ತಾರೆ. DK SHIVAKUMAR ತಮ್ಮ ವ್ಯಕ್ತಿತ್ವವನ್ನ ಬದಲಿಸಿಕೊಳ್ಬೇಕು. ಡಿಕೆಗೆ ಪಕ್ಷದಲ್ಲಿ ದೋಸ್ತ್ಗಳಿಗಿಂತ ದುಶ್ಮನ್ಗಳೇ ಜಾಸ್ತಿ ಇದ್ದಾರೆ. ಸದ್ಯಕ್ಕೆ ಅವರು ಸಿಎಂ ಆಗೋದು ಅಸಾಧ್ಯದ ಮಾತು. ಶಾಸಕರಾಗಿ ಮೊದಲು ಮತದಾರರೊಟ್ಟಿಗೆ ಬೆರೆಯಲಿ, ಯಾರೋ ಇಬ್ಬರನ್ನ ಮಾತನಾಡಿಸಿ ಕಾರನ್ನ ಹತ್ತೋದಲ್ಲ. ಡಿಸಿಎಂಗೆ ಮಾಜಿ ಶಾಸಕ ಸಿಎಂ ಲಿಂಗಪ್ಪ ಇದೀಗ ಸಲಹೆಯನ್ನ ನೀಡಿದ್ದಾರೆ. ನಮಸ್ಕಾರ ಅಂತ ಹೇಳಿದ್ರೆ ಹೇ ಅಂತ ಉತ್ತರಿಸ್ತಾರೆ DK SHIVAKUMAR ಅವರು. DK SHIVAKUMAR ತಮ್ಮ ವ್ಯಕ್ತಿತ್ವವನ್ನ ಬದಲಿಸಿಕೊಳ್ಬೇಕು. ಡಿಕೆಗೆ ಪಕ್ಷದಲ್ಲಿ ದೋಸ್ತ್ಗಳಿಗಿಂತ ದುಶ್ಮನ್ಗಳೇ ಜಾಸ್ತಿ ಇದ್ದಾರೆ. ಸದ್ಯಕ್ಕೆ ಅವರು ಸಿಎಂ ಆಗೋದು ಅಸಾಧ್ಯದ ಮಾತು. ಶಾಸಕರಾಗಿ ಮೊದಲು ಮತದಾರರೊಟ್ಟಿಗೆ ಬೆರೆಯಲಿ, ಯಾರೋ ಇಬ್ಬರನ್ನ ಮಾತನಾಡಿಸಿ ಕಾರ್ ಹತ್ತೋದಲ್ಲ. ಡಿಸಿಎಂ DK SHIVAKUMAR ಅವರಿಗೆ ಈ ರೀತಿ ಮಾಜಿ ಶಾಸಕ ಸಿಎಂ ಲಿಂಗಪ್ಪ ಇದೀಗ ಸಲಹೆಯನ್ನ ನೀಡಿದ್ದಾರೆ. ಕೈಪಾಳ್ಯದಲ್ಲಿ ಸಾಕಷ್ಟು ವಿಚಾರಗಳು ಈಗಾಗಲೇ ಚರ್ಚೆಯಾಗ್ತಾ ಇದೆ. ಒಂದು ಕಡೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಮತ್ತೊಂದು ಕಡೆ ಸಿಎಂ ಬದಲಾವಣೆಯ ಕೂಗು ಕೂಡ ಕೇಳಿ ಬರ್ತಾ ಇದೆ. ಇದೀಗ ಡಿಸಿಎಂ DK SHIVAKUMAR ಅವರಿಗೆ ಮಾಜಿ ಶಾಸಕ ಸಿಎಂ ಲಿಂಗಪ್ಪ ಅವರು ಸಲಹೆಯನ್ನ ನೀಡಿದ್ದಾರೆ. ನಮಸ್ಕಾರ ಅಂದ್ರೆ ಹೇ ಅಂತಾರೆ. ಡಿಕೆ ಶಿವಕುಮಾರ್ಗೆ ಪಕ್ಷದಲ್ಲಿ ಸ್ನೇಹಿತರಿಗಿಂತ ದುಶ್ಮನ್ಗಳೇ ಜಾಸ್ತಿ ಇದ್ದಾರೆ. ಹೀಗಾಗಿ ಈಗ ಸದ್ಯಕ್ಕೆ ಅವರು ಸಿಎಂ ಆಗೋದು ಕಷ್ಟ ಅಂತ ರಾಮನಗರ ಮಾಜಿ ಶಾಸಕ ಸಿಎಂ ಲಿಂಗಪ್ಪ ಅಭಿಪ್ರಾಯಪಟ್ಟಿದ್ದಾರೆ. ಒಂದೆಡೆ ಸಿದ್ದರಾಮಯ್ಯ ನಾನೇ ಸಿಎಂ ಅಂತಿದ್ದಾರೆ, ಇನ್ನೊಂದು ಕಡೆ ಕಾಂಗ್ರೆಸ್ನಲ್ಲಿ ಸಿಎಂ ಆಗುವಷ್ಟು ಶಾಸಕರ ಬಲ ಡಿಕೆಶಿ ಅವರಿಗಿಲ್ಲ ಅಂತ ಅವರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಡಿಕೆಶಿ ನಮ್ಮ ಸ್ನೇಹಿತರೆ, ಅವರಿಗೆ ಈ ಸಾಮಾಜಿಕ ಜೀವನದಲ್ಲಿ ನಡೆದುಕೊಳ್ಳುವ ರೀತಿ ಗೊತ್ತಿಲ್ಲ. ಶಾಸಕರಾದವರು ಮತದಾರನಿಗೆ ಸಮಯವನ್ನ ಮೀಸಲಿಡಬೇಕು, ಆದ್ರೆ ಯಾರೋ ಇಬ್ಬರನ್ನ ಮಾತನಾಡಿಸಿ ಕಾರು ಹತ್ತಿ ಹೋಗೋದಲ್ಲ ಅಂತ ಲಿಂಗಪ್ಪ ಅವರು ತಿಳಿಸಿದ್ದಾರೆ. ನಾನು ಅವರಿಗೆ ಈ ಹಿಂದೆ ಕೆಲ ಸಲಹೆಗಳನ್ನ ನೀಡಿದ್ದೆ. ಮುಂದಿನ ದಿನಗಳಲ್ಲಿ ಅವರು ಸಿಎಂ ಆಗೋ ಸಾಧ್ಯತೆ ಇದೆ, ಸದ್ಯಕ್ಕಂತೂ ಅವರು ಸಿಎಂ ಆಗಲ್ಲ ಅಂತ ಭವಿಷ್ಯವನ್ನ ನುಡಿದಿದ್ದಾರೆ ಲಿಂಗಪ್ಪ ಅವರು.
ಸರಿ, ಅವ್ರಿಗೆ ಅಡ್ವೈಸ್ ಮಾಡಿ ಅವೆಲ್ಲ ಮಾಡೋಷ್ಟೆಲ್ಲ ಮಾಡಿಬಿಟ್ಟಿದ್ದು. ಈಗ ನಾನು ಅವ್ರ ಮೇಲೆ ಅಸಮಾಧಾನ ಇಲ್ಲ ಅಥವಾ ಅತೃಪ್ತಿ ಇಲ್ಲ, ನಾನು ದೂರವಾಗಿದ್ದೀನಿ ಸರ್. ಅವ್ರಿಗೆ ಅವ್ರನ್ನ ಮೀಟ್ ಮಾಡೋದೇ ಕಷ್ಟ. ಮೀಟ್ ಮಾಡೋದನ್ನು ಟಕ್ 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 ಟಕ್, ಆಯಿತು ಆಯಿತು ಬರ್ತೀನಿ, ನೀನು ಸಾಯಂಕಾಲ ಸಿಕ್ಕು, ನಾಳೆ ಸಿಕ್ಕು ಅನ್ನೋದು. If not this time, ಇದರಲ್ಲಿ ಆಗುತ್ತಾ ಅಂದರೆ ರಿಮೋಟ್ ಪಾಸಿಬಿಲಿಟಿ. ಯಾಕೆಂದರೆ ಫಾರ್ ಆಗಿರೋರ್ಗಿನ್ನ ಅಪೋನೆಂಟ್ ಜಾಸ್ತಿ. CM ಅಂದ ತಕ್ಷಣ ನಾನು ಆಯ್ತೀನಿ ನಾನು ಆಯ್ತೀನಿ ಅನ್ನೋರೇ ಜಾಸ್ತಿ ಇದ್ದಾರೆ. ಪಬ್ಲಿಕ್ ಕಾಂಟ್ಯಾಕ್ಟಲ್ಲಿ ಅವರು ಭಾಳ ಫೇಲ್ ಆಗಿದ್ದಾರೆ. ನಾವು ಇಲ್ಲಿಂದ ಅನೇಕ ಸಾರಿ ಅವ್ರಿಗೆ ಅಡ್ವೈಸ್ ಮಾಡಿದ್ವಿ, ಇಲ್ಲ ನಿಮ್ಮ ಸಿಸ್ಟಮ್ ಸರಿ ಇಲ್ಲ, ಈಚೆ ಬಂದ್ಬಿಟ್ಟು ಯಾರು ಸಿಗ್ತಾರೆ ಮಾತಾಡಿಸ್ಕೊಂಡು ಕಾರ್ ಹತ್ಬಿಡ್ತೀವಿ. ಒಂದು ಗಂಟೆ ಪ್ರತಿ ದಿವಸ ಮುಡುಪಾಗಿಟ್ಬಿಡು, ನಿಂತ್ಕೋ, ಸಾಲ ನಿಲ್ಲಿಸ್ಬಿಟ್ಟು ನಿಮ್ಮದೇನು ನಿಮ್ಮದೇನು ಆಯ್ತದೋ ಹೋಯ್ತದೋ. ಪಕ್ಕದಲ್ಲಿ ಬರುವ PA ಇತ್ತು, ಒಬ್ಬ PA ಒಬ್ಬ ಕೊಟ್ಟರು, ಎಲ್ಲ ಮಾಡಿ ಆಯಿತು ಅಟೆಂಡ್ ಮಾಡ್ತೀವಿ, ಪೈ ಪೈ ಅರ್ಜಿ ಇದ್ರೆ ಈಸ್ಕೊಡೋದು ಕೊಡೋದು, ಆಯಿತು ಆಯ್ತು ಆಯಿತು. ಇಷ್ಟು ಮಾಡಿಬಿಟ್ಟಿದ್ರೆ ಆಮೇಲೆ MLSನ ನಾನು ನಿಸ್ಸಂಗತಿ ಹೇಳ್ತೀನಿ ನಿಮಗೆ, ಕಣ್ಣು ಕಣ್ಣು ಹೊಟ್ಟೋಗೋದು. ಅವ್ರು ಕೂತಿರ್ತಾರೆ, ಇಂಥದ್ದೇ ಶಾಸಕಂತ ಅವ್ರಿಗೆ ಗೊತ್ತಿರ್ತದೆ. ಬಹುಶಃ ನೆಕ್ಸ್ಟ್ ಪ್ರೋಗ್ರಾಮ್ಗೆ ಲೇಟ್ ಆಗ್ತದೆ ಅಂತ ಹೇಳ್ಬಿಟ್ಟು ಮರ್ತಂಗೆ ಹೊರಟೋಗೋದು. ಇದರಿಂದಾಗಿ ಶಾಸಕರ ಬಲ ಕಡಿಮೆ ಇದೆ.
DK SHIVAKUMAR ಅವ್ರಿಗೆ.
ನಮಸ್ಕಾರ ಅಂತ ಯಾರಾದರೂ ಭಾಳ ಗೌರವಯುತವಾಗಿ ಅಂದ್ರೂ ಹಾಂ ನಾವು ಅದು ಹೇಳಿದ್ದೀವಿ, ನಮಸ್ಕಾರ ಅಂದರೆ ನಮಸ್ಕಾರ ಅಂದರೆ ಬೇಡ, ನೀವೇನೆ ನಮಸ್ಕಾರಪ್ಪ ಎದ್ದು ಬನ್ನಿ, ಏನಾಗುತ್ತೆ? ನಾವೆಲ್ಲ ಮಾಡೋಷ್ಟೆಲ್ಲ ಮಾಡಿಬಿಟ್ಟಿದ್ದು. ಈಗ ನಾನು ಅವ್ರ ಮೇಲೆ ಅಸಮಾಧಾನ ಇಲ್ಲ ಅಥವಾ ಅತೃಪ್ತಿ ಇಲ್ಲ, ನಾನು ದೂರವಾಗಿದ್ದೀನಿ ಸರ್. ಅವ್ರಿಗೆ ಅವ್ರನ್ನ ಮೀಟ್ ಮಾಡೋದೇ ಕಷ್ಟ.